ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಿಡಸೋಸಿ ಶ್ರೀ ಜಗದ್ಗುರು ದುದ್ದುಂಡೇಶ್ವರ ಪಾಲಿಟೆಕ್ನಿಕ್ದಲ್ಲಿ 2024-25ನೇ ಸಾಲಿನ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಪಾಲಕರ ಶುಭಾರಂಭ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಹುಕ್ಕೇರಿ ತಾಲೂಕಿನ ನಿಡಸೋಸಿ ವಿದ್ಯಾಕಾಶಿ ಪಾಲಿಟೆಕ್ನಿಕ್ ಸಭಾಭವನದಲ್ಲಿ ನಡೆದ ಈ ಶುಭಾರಂಭ ಕಾರ್ಯಕ್ರಮ ಮುಖ್ಯ ಅತಿಥಿಗಳು, ಪ್ರಾಚಾರ್ಯರು, ಗಣ್ಯರಿಂದ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ವೇಳೆ ಪ್ರಾಚಾರ್ಯ BR Umrani ಹಾಗೂ ಸಂಗಮ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷ ರಾಜೇಂದ್ರ ಪಾಟೀಲ್ ಹಾಗೂ GB Sangoti ಮಾತನಾಡಿ, ವಿದ್ಯಾರ್ಥಿಗಳು ಶಿಸ್ತು, ಸಂಯಮ, ಸಮಯ ಪ್ರಜ್ಞೆ ಮೈಗೂಡಿಸಿಕೊಂಡಾಗ ಜೀವನದಲ್ಲಿ ಉತ್ತುಂಗಕ್ಕೆ ಸಾಧನೆ ಪ್ರಯತ್ನ ಪಡಬೇಕು. ಸಿಕ್ಕಿದ ಅವಕಾಶಗಳನ್ನು ಬಳಸಿಕೊಂಡು ಮುಂದೆ ಬಂದು ಉತ್ತಮ ಜೀವನವನ್ನು ನಡೆಸುವಂತಾಗಲಿ. ವಿದ್ಯಾರ್ಥಿಗಳು ಮೊಬೈಲ್, ಅಂತರ್ಜಾಲ, ಟಿವಿಗಳಿಂದ ದೂರವಿದ್ದು ಒಳ್ಳೆಯ ಆಸಕ್ತಿ, ಆಲೋಚನೆ ಹಾಗೂ ಯೋಜನೆಗಳನ್ನು ಮೈಗೂಡಿಸಿ ಸತ್ಪ್ರಜೆಗಳಾಗಿ ಬಾಳಿ ಭವ್ಯ ಭಾರತದ ಆಸ್ತಿ ಆಗುವಂತೆ ಕರೆ ನೀಡಿದರು. ನಂತರ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ SS Managavi ಹಾಗೂ ಹಳೆಯ ವಿದ್ಯಾರ್ಥಿ ರಾಕೇಶ್ ಮಾಳೆ ಅವರನ್ನು ಸತ್ಕರಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಾಚಾರ್ಯ BR Umrani, professor MB Tubchi, AK Angadi, KY Sundar Kumar, RM Menchi, GB Sangoti, Shrimati JR Patil, Baburao Chougale ಸೇರಿದಂತೆ ಸಹಸ್ರಾರು ಪಾಲಕರು, ಪಾಲಿಟೆಕ್ನಿಕ್ ವಿದ್ಯಾರ್ಥಿಗಳು, ಪ್ರಾಧ್ಯಾಪಕರು, ಎಲ್ಲ ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, ಪ್ರಜಾರಾಜ್ಯ ಕನ್ನಡ.
ಗಳಿಗೆ ಪರಿಪೂರ್ಣವಾದ ಜ್ಞಾನವನ್ನು ಅಥವಾ ಪರಿಪೂರ್ಣವಾದ ಒಂದು ವ್ಯಕ್ತಿತ್ವವನ್ನು ರೂಪಿಸಲಿಕ್ಕೆ ಅನುಕೂಲ ಆಗೋದಿಲ್ಲ. ಇದರ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಿ ತಮ್ಮ ಪರಿಪೂರ್ಣವಾದ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡಿಕೊಳ್ಳಲಿಕ್ಕೆ ಎಲ್ಲರೂ ಉತ್ಸುಕತೆಯಿಂದ ಭಾಗವಹಿಸಿ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾನಿಲ್ಲಿ ವಿದ್ಯಾರ್ಥಿಗಳಿಗೆ ಕೇಳ್ಕೊಳ್ತೇನೆ. ಯಾಕಂದ್ರೆ ತಾವೆಲ್ಲ ಡಿಗ್ರಿ ಮುಗಿಸಿದ ನಂತರ, ಡಿಪ್ಲೊಮಾ ಆದ ನಂತರ ಬಹಳಷ್ಟು ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ ಹೋಗ್ತಾರೆ. PUC science ಆದ ನಂತರ ಇಂಜಿನಿಯರಿಂಗ್ ಹೋಗೋದು ಒಂದು ಮಾರ್ಗ, ಡಿಪ್ಲೊಮಾ ಮುಗಿಸಿ ಇಂಜಿನಿಯರಿಂಗ್ ಹೋಗೋದು ಇನ್ನೊಂದು ಮಾರ್ಗ. ಇಲ್ಲಿ ಎಲ್ಲ ಡಿಪ್ಲೊಮಾ ಮತ್ತು ಇಂಜಿನಿಯರಿಂಗ್ ಮುಗಿಸಿದ ನಂತರ ತಾವು ಒಳ್ಳೊಳ್ಳೆ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಕಂಪನಿಗಳಲ್ಲಿ ಉದ್ಯೋಗವನ್ನು ಗಿಟ್ಟಿಸಿಕೊಳ್ಬೇಕಾತಂದ್ರೆ ನಿಮ್ಮ ಶೈಕ್ಷಣಿಕ ಒಂದು ಏನು ಸಾಧನೆ ಇರ್ತದ, ಮಾರ್ಕ್ಸ್ ಏನಿರ್ತವ, ಪರ್ಸೆಂಟೇಜ್ ಆಫ್ ರಿಸಲ್ಟ್ ಏನಿರ್ತದ, ಅದರ ಜೊತೆಗೆ ನೀವು ಇಲ್ಲಿ ಮಾಡುತ್ತಿರುವಂತಹ ಪಠ್ಯೇತರ ಚಟುವಟಿಕೆಗಳು ಹಾಗೂ ಪ್ರೊಜೆಕ್ಟ್ ಅಂತಿರ್ತದ, ಆ ಪ್ರೊಜೆಕ್ಟ್ಗಳನ್ನು ಮಾಡೋದು, ಹೆಚ್ಚು ಒಂದು ರೀಸೆಂಟ್ ಟೆಕ್ನಾಲಜೀಸ್ದೊಳಗೆ ಏನೇನು ಬದಲಾವಣೆಗಳಾಗ್ತವೆ, ಏನೇನು ಕಲಿಬೇಕಾಗ್ತದೆ ಅನ್ನುವಂಥ ಒಂದು ಕಲಿಕೆಯನ್ನು ನೀವು ಉತ್ತಮಪಡಿಸಿಕೊಂಡಿದ್ದಾದಲ್ಲಿ ನೀವು ಅಂತಹ ಕಂಪನಿಗಳಿಗೆ ಉದ್ಯೋಗವನ್ನು ಗಿಟ್ಟಿಸಿಕೊಳ್ಳಲು ಅತಿ ಸುಲಭವಾಗುತ್ತದೆ.
ಈ 3 ವರ್ಷದ ವಿದ್ಯಾಭ್ಯಾಸ ನೀವು ಮಾಡಾಕ್ತೀರಿ. ಈಗಾಗಲೇ 10ನೇ ತರಗತಿವರೆಗೆ ಕಲಿತು ನೀವು ಬಂದಿದ್ದೀರಿ. ಆ 10 ವರ್ಷಕ್ಕಿಂತ ಈ 3 ವರ್ಷ ಬಹಳ ಮಹತ್ವದ ವರ್ಷಗಳು. ಇವು ನಿಮ್ಮನ್ನ ಜೀವನದಲ್ಲಿ ಒಂದು ಹಂತಕ್ಕೆ ಹೋದು ನಿಮ್ಮನ್ನು ರೂಪಿಸ್ತಕ್ಕಂಥ ಒಂದು ಶಿಕ್ಷಣಕ್ಕೆ, ನಿಮ್ಮ ಜೀವನಕ್ಕೆ, ಮುಂದಿನ ಜೀವನಕ್ಕೆ ಬೇಕಾಗುವಂಥ ಎಲ್ಲ ಅವಶ್ಯಕತೆಗಳನ್ನ ಈಡೇರಿಸಲಿಕ್ಕೆ ತಮ್ಮ ತಾಯಿ ತಂದೆಗಳು ಎಷ್ಟೊಂದು ಕಷ್ಟಪಟ್ಟಿದ್ದಾರೆ. ಅದನ್ನ ನಾ ಏನು ಹೇಳ್ಬೇಕನ್ನೋದೇನು ಅದೆಲ್ಲ ಹೇಳಿದ್ರು. ಲಾಸ್ಟ್ ಭಾಷಣ ಮಾಡೋರಿಗೆ ಹಿಂಗಾಗ್ತದೆ. ಯಾಕಂದ್ರೆ ನಾ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದವನ. ತಾಯಿ ತಂದೆ ತಮಗಿಲ್ಲದ ಮಾಡ್ಕೊಂಡು ತಾವು ಹಳೆ ಅರಿವಿ ಹಾಕೋತಾರೋ, ತಾವು ಹಳೆ ಬಟ್ಟೆ ಹಾಕೋತಾರೋ, ಜಾತ್ರೆ ಬತ್ತಂದ್ರೆ ನಿಮ್ಗೆ ಹೊಸ ಹೊಲಿಸ್ತಾರೆ, ಯಾರ್ದ್ರ ಮದುವೆ ಬತ್ತಂದ್ರೆ ನಿಮ್ಗೆ ಹೊಸ ಹೊಲಿಸ್ತಾರೆ. ನಾ ಏನ್ ಬಿಡಪ್ಪ, ಮತ್ತೆ ನಾಳೆ ಹೊಲ್ಕೊ, ನಂಗೆ ಬೇಡ, ನೀನ ಹಾಕೋ ಅಂತ. ಇಷ್ಟೊಂದು ವಿಶಾಲ ಮನೋಭಾವ ಹೊಂದಿದಂಥ ತಾಯಿ ತಂದೆಯರ ಅವ್ರಿಗೆ ಇಚ್ಛೆ ಏನಿರ್ತೈತಿ, ನಾವು ಕಲ್ತಿಲ್ಲ, ನಾವು ಭಾಳ ಏನು ಸಾಧನೆ ಮಾಡಲಿಲ್ಲ, ಈಗೆಲ್ಲ ಅವಕಾಶ ಐತಿ. ಯಾಕಂದ್ರೆ ಬಹುಶಃ ನನ್ನ ಏಜ್ದವ್ರ ಈಗ ನಮಗೂ 60, 62 ಈಗ ಅದೇ ಮಟ್ಟದಲ್ಲಿ ತಾಯಿ ತಂದೆಗಳು ಇರ್ತಾರೆ. ಹಿಂದೆ ಆ ಕಾಲಕ್ಕೆ ಇಷ್ಟೊಂದು ವಿದ್ಯಾಭ್ಯಾಸ ಮಾಡಲಿಕ್ಕೆ ಈ ಪರಿಸರದಲ್ಲಿ ಯಾವ ಕಾಲೇಜ್ ಇರಲಿಲ್ಲ. ಬರೀ ಆರ್ಟ್ಸ್, ಸೈನ್ಸ್, ಕಾಮರ್ಸ್ ಇವು ಮೂರೇ ಇದ್ದು. ಭಾಳಷ್ಟು ತಾಯಿ ತಂದೆಗಳನ್ನ ಹೆಣ್ಮಕ್ಳನ್ನ ಮುಂದಿನ ವಿದ್ಯಾಭ್ಯಾಸಕ್ಕೆ ಕಳಿಸ್ತಿರ್ಕಿಲ್ಲ. 10th ಆತಂದ್ರೆ ಆತ, ಯಾರಂದ್ರೆ ಚಲೋ ಮನ್ತನ ನೋಡಿ ಕೊಟ್ಟು ಬಿಡ್ತಿರು. ಆದರೆ ಇವತ್ತು ಬದಲಾಗಿದೆ, ಭಾಳಷ್ಟು ಬದಲಾವಣೆ ಆಗಿದೆ.
Well begun is half done. ಯಾವುದೇ ಕೆಲಸ ಚಲೋತೆಗೆ ಶುರು ಆತಂದ್ರೆ ಅರ್ಧ ಕೆಲಸ ಮುಗ್ದಂಗೆ. ಅದಕ್ಕೆ ಹೆಸರು ಏನಿಟ್ಟಿವಿ ಅಂದ್ರೆ ಶುಭಾರಂಭ. ಇವತ್ತು ಆರಂಭ ಆಗತ್ತದ. ಈ ಆರಂಭದ ಇಲ್ಲಿ ಏನು ಮಾಡ್ಯಪ್ಪ ಅಂದ್ರೆ, ಏನಂದ್ರೆ ಈಗ ನಮ್ಮ ಸಂಸ್ಥೆಯ 4 ಆಧಾರ ಸ್ತಂಭ ಒಂದ್ ಕಡೆ ಸೇರಿದೆವು. ಈ ನಮ್ಮ ಸಂಸ್ಥೆ SJBN trust ಸಂಸ್ಥೆ ಅದಲ್ಲ, ಈ ಸಂಸ್ಥೆಯ 4 ಆಧಾರ ಸ್ತಂಭ ಎಲ್ಲರೂ ಬಂದು ಕೂಡುವಂಥ ಈ ಸಮಾರಂಭನ ಶುಭಾರಂಭ. ಈ 4 ಆಧಾರ ಸ್ತಂಭ ಯಾವುದು? ಒಂದನೇ ಆಧಾರ ಸ್ತಂಭ ನಮ್ಮ ವಿದ್ಯಾರ್ಥಿಗಳು, ಎರಡನೇ ಆಧಾರ ಸ್ತಂಭ ಪಾಲಕರು, ಮೂರನೇ ಆಧಾರ ಸ್ತಂಭ ಶಿಕ್ಷಕರು, ನಾಲ್ಕನೇ ಆಧಾರ ಸ್ತಂಭ ನಮ್ಮ ಸಲಹಾ ಮಂಡಳಿಯ ಸದಸ್ಯರು. ಈ 4 ಆಧಾರ ಸ್ತಂಭದ ಮೇಲೆ ಈ ಸಂಸ್ಥೆ ನಿಂತದ. ಅವರೆಲ್ಲರೂ ಇವತ್ತು ಪಾಲಕರು ಬಂದಿದ್ದೀರಿ, ವಿದ್ಯಾರ್ಥಿಗಳು ಅದಿರಿ, ಶಿಕ್ಷಕರದಿರಿ, ಆಮೇಲೆ ನಮ್ಮ ಸಲಹಾ ಮಂಡಳಿ ಸದಸ್ಯರದಾರ. ಸೊ ಅವರೆಲ್ಲರೂ ಕೂಡಿ ಒಂದು ನಾವೇನು ಕಾರ್ಯಕ್ರಮ ಮಾಡ್ಕೊಂಡೇವು ಅಂದ್ರೆ ಶುಭ.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.